ಹೋಗನೆ ಸಣ್ಣಿಂಗಕ್ಕಯ್ಯ, ಸಾಕೆ, ಇನ್ನ ಕಿತ್ಕೊಂತೀಯ? ಏ, ಕಿತ್ತಂಗೆಲ್ಲ ಕಿತ್ತಂಗೆಲ್ಲ ಕೇಳಂಗಾಗುತ್ತೆ ಕಣೆ. ಇನ್ನೊಂದು ದಿವಸ ತೀರ ನಾಳೆಕೊಂದು ದಿವಸ ಕಿತ್ಕೊಳೋ ನಡಿ, ಕವರ್ ತುಂಬ್ದು ನಾಳೆಗೆ ತೀರ ಕಿತ್ಕೊಳೋಕಾಗುತ್ತೆ. ಇವತ್ತು ಹೋಗಾನ. ಏ, ಬಿಡ್ಬೇಡ್ರಿ ಕಣ್ರಿ, ನುಣ್ಣಗ್ ತರ್ದು ಒಯ್ಕೇಳ್ರಿ, ಒಯ್ಕೇಳ್ರಿ ತರ್ದು. ನಿಂಗಮ್ ಬೆಳ್ದವಳೆ, ಇನ್ನ ಯಾಕೆ ಬಿಟ್ಟು ಹೋಗ್ತೀರಾ? ಚೆನ್ನಾಗೈತೆ ಅವರೆಕಾಯಿ. ತರ್ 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 ತರ್ದು ಒಯ್ಕೇಳ್ರಿ, ಒಯ್ಕೇಳ್ರಿ ತರ್ದು. ನಿಂಗಜ್ಜಿ, ನಿಂಗಜ್ಜಿ. ಲೌಡೇರು ಹಂಗೇನೆ ಜಯಮ್ಮ ಗೊತ್ತಾಗುತ್ತೆ ಅಂತ ಕೈಸನ್ ಬೈಸನ್ ಮಾಡ್ಕೊಂಬರ್ತಾರೆ ಲೌಡೇರ. ಹಾ ಹಾ ಹಾ, ಗೊತ್ತಾಗಲ್ಲ ಅಂತ ತಿಳ್ಕೊಬಿಟ್ಟವ್ರೆ. ಅಲ್ಲ ಕಣ್ರಜಮ್ಮ, ಹಿಂಗೆ ಯಾರೋ ಬೆಳ್ದಿರೋದ ನುಣ್ಣಗೆ ಕರ್ಕೊಂಡು ಹೋದ್ರೆ ಅವ್ರು ಏನೇ ಮಾಡಬೇಕು? ಆ ಏನ್ ಹಂಗೆ ಇಬ್ರಾಳುನು ಗಬ್ರಾಡ್ಕೊಂಡು ಕಿತ್ಕೊಂತೀರಲ್ಲೇ ತಾಯಿ. ನಿಂಗಜ್ಜಿ ಬೆಳ್ದವಳು ಬಿಡು, ಯಾವಳ ಬೆಳ್ದವಳೆ ಸರಿಯಾಗಿ ಸಿಕ್ಕೈತೆ ತರ್ಕೊಂಡು ಹೋಗೋಣಂತ ತರ್ತರ್ ತರ್ತದ್ ಒಯ್ಕೆಂತಾರೆ. ಯೋಟಿರ್ಬೇಡ. ಹ್ಞೂ, ಇವಳಲ್ದಕ್ ಬಂದು ಯಾರನ್ನ ಕೈ ಇಕ್ಕಿದ್ರಂಗೆ ಸುಮ್ಕಿರಾಳಿ ಇವಳು. ಅಲ್ಲ ನೋಡಿ, ಎಷ್ಟಿರ್ಬೇಡ, ಬಂದು ಎಲ್ಲ ನುಣ್ಣಗೆ ತರಿತಾಳಲ್ಲ. ಆ ಅವ್ರು ನೀರಿಕ್ತಾರು, ಬೆಳೆಸ್ದಾರು, ಎಲ್ಲ ಹೋದ್ರು. ಅದೇ ಮೈತಿ ಅಲ್ಲ, ಯೋಟಿರ್ಬೇಡವೆ ನಿನಗೆ ನೋಡ್ಕೊಂಡು. ಏ ವಜ್ಜೇನು ಇವಾಗ ಹೋದಳ್ ಬರಲ್ಲ. ಆಹಾ, ಎಲ್ಲ ನೋಡ್ಕೊಂಡು ಬಂದವ್ರು ಇವ್ರು. ಹ್ಞೂ, ವಜ್ಜಿದ್ದಂಗೆ ಇದಾವ ಕಾಳು, ನಿಂಗಮ್ಮಿದ್ದಂಗೆ ಇದಾವೆ ಅಂತ ಅಂಕಲ್ ಮಾತಾಡ್ಕೊಂಡು ಸರ್ ಅಂಕಲನ ಕಿತ್ಕೊಂತ ಇದಾರೆ. ನಮ್ಮಲ್ದಕ್ಕೆ ಬಂದು ನನ್ನೇ ಬೈಕೊಂಡು ಕಿತ್ಕೊಂತ ಇದಾರೆ. ಯೋಟಿರ್ಬೇಡ ಇಲ್ಲ ಲೌಡೇರ್ಗೆ. ಓಹೋ ಲೌಡೇರ. ಅಲ್ಲ ಕಣೆ ಸಣಿಂಗಮ್ಮ, ಗೊತ್ತಾಗಲ್ಲ ಇವಳಿಗಂತೂ ಗೊತ್ತಾಗಲ್ಲ ಅಂದ್ರೆ ನಿನ್ಗಾನ ಗೊತ್ತಾಗಲ್ವೇನೆ? ಕಂಡಾರ ಹೊಲ್ದಕ್ ಬಂದು ನಾವ್ ಹೆಂಗ್ ಕೈ ಇಕ್ಬೇಕು ಅಂಬೋದು ನಿಮಗೆ ಗೊತ್ತಾಗಲ್ಲ ಒಂದ್ ಸುಸಾನಾನ? ನಾನು ಅಂದ್ಕಂಡೆ, ನಮ್ಮ ಅಂತ ಕುಕ್ಕಂಡೆ ನೋಡ್ದೆ ನಿಂಗಜ್ಜಿ. ಹ್ಞೂ, ಜಯ್ಯಮ್ಮ ಗೊತ್ತಾಗಲ್ಲ ಅನ್ಕೊಬಿಟ್ಟವ್ರೆ. ಏಯ್, ನಾನು ಎಲ್ಲ ತಿಳ್ಕೊಂತೀನಿ, ಇಂಥ ಲೌಡೇರ್ ಹಿಂಗೆ ಅಂತ ಹೇಳ್ತೀನಿ. ಯಾವ ಕೈಸನ್ ಬೈಸನ್ ಮಾಡ್ಕೊಂಡು ಬಂದ್ರ, ಓ ಈ ಲೌಡೇರ್ ಯಾತ ಕತ್ಕೊಂಬರಕ್ ಹೋಗ್ತಾ ಇದಾರೆ ಅಂತ ನನಗೆ ಗೊತ್ತಾತು. ಹ್ಞೂ, ಅವರೆಕಾಯಿ ಕದ್ಯಕ್ ಬಂದವ್ರು ನಿಂಗಜ್ಜಿ ಹೊಲ್ದಾಕೆ ಅಂತ. ಅದಕ್ಕೆ ಬತ್ ನಾನೇ ಕಣೆ ನಿಂಗಜ್ಜಿನ ಕರ್ಕೊಂಬಂದಿದ್ದು. ಗಜ್ಜೆ, ಇವಳು ಜಯ್ಯ ಮಾತು ಕೇಳ್ಕೊಂಡು ನಮ್ಮ ಮೇಲೆ ಯಾಕೆ ಹಿಂಗೆ ಮಾಡ್ತೀಯ? ನಿಮ್ಮ ಹೊಲ್ದಾಗೆ ನಾವು ಕಿತ್ಕೊಂಡಿಲ್ಲ, ಅಲ್ಲಿ ರಂಗಣೇರ್ ಹೊಲ್ತಕ್ ಹೋಗಿದ್ವಿ. ರಂಗಣೇರ್ ಹೊಲ್ತಕ್ ಹೋಗಿ ಅಲ್ಲಿ ಕಿತ್ಕೊಂಡಿದ್ ನಾವು. ಹ್ಞೂ, ಅಲ್ಲಿ ಒಂದು ಸುಸ ಕಿತ್ಕೊಂಡ್ ಬಂದ್ವಿ. ಇಲ್ಲಿ ನಿಮ್ದ್ರಾಗೂ ಚೆನ್ನಾಗಿ ಕಿತ್ತಲ್ಲ, ಒಂದು ನಾಲ್ಕು ಕಾಳು ಕಿತ್ಕೊಂಬನ ಸಂಕ್ರಾಂತಿ ಬೇಸನ. ಅವ್ರಾಗೆ ಬರೇ ಸೊಗಡು, ಬರೇ ಸಣ್ಣ ಕಿತ್ತು. ಅದಕ್ಕೇನೆ ದೊಡ್ಡ ದೊಡ್ಡ ಕಾಳಂತ ನಿಮ್ದ್ರ ಚೆನ್ನಾಗಿ ಇದಾವೆ ಅಂತ ಅದಕ್ಕೆ ನಿಮ್ದ್ರ ಕೀಳ್ತಿದ್ದು. ಈಗ ಈ ಮಾತು ಕಟ್ಕೊಂಡು ಬರಬೇಡ ನೀನು. ಸುಳ್ಳು ಬೊಗಳು ಬೇಡ. ಓ, ಯಾರ ತಗನ ಸುಳ್ಳು ಹೇಳಿ, ನಮ್ತ ಸುಳ್ಳು ಹೇಳ್ಬೇಡ. ನಿಂಗಜ್ಜಿ, ನೀ ಯಾಲೆ ನೀ ಬಂದು ಏಳತ್ತ ಹೇಳು. ಓಯ್, ನೀನಿನ್ನ ಕವರ್ ಹಿಂಗ್ ಅಳಿಸ್ತಿದ್ದೆ, ಆವಾಗ್ಲೇ ಬಂದಿದ್ ನಾನು. ಓ, ಕವರ್ ಅಳಿಸ್ತಿದ್ದಲ್ಲ, ಆವಾಗ್ಲೇ ಬಂದು ನಿಂತ್ಕೊಂಡಿದ್ನಿ ಕಣೆ. ಆಹಾಹಾಹಾಹಾಹಾ. ಏಳು ಸುಳ್ಳು ಹೇಳ್ತೆ ನೋಡಿ, ಜಯ್ಯಮ್ ಸುಳ್ಳು ಹೇಳ್ತಾಳೇನೆ? ಏಯ್, ಜಯ್ಯಮ್ ಯಾವತ್ತೂ ಸುಳ್ಳು ಹೇಳಲ್ಲ, ಅವಳು ನಿಜಾನೇ ಹೇಳೋದು. ಜಯ್ಯಮ್ಮನ ಮೇಲೆ ಗೊತ್ತಾಳೆ. ಓಹೋ, ಅವಳಿಗೆ ಗೊತ್ತೈತಿ ಏನ್ ಕಷ್ಟ ಬೆಳೆಯೋದನು ಅದೆಲ್ಲ ಅಂತ. ಅದಕ್ಕೆ ಮತ್ತೆ ಅವಳು, ಬಾರ ನಿಂಗಜ್ಜಿ, ನೀನ್ ನೋಡಿದ್ರೆ ಕಷ್ಟಪಟ್ಟು ಬೆಳಿತೀಯ, ಅವ್ರು ನೋಡಿದ್ರೆ ದೇವ್ರು ಮಾಡ್ತಾ ಇದಾರೆ ಅಲ್ಲಿ ಎಲ್ಲ ನುಣ್ಣಗ್ ತರಿತಾ ಇದಾರೆ ಲೌಡೇರು, ಅವರೆಕಾಯಿ ಸಿಕ್ಕೈತೆ ಅಂತ ನುಣ್ಣು ತರ್ತರ್ ತರ್ತರ್ ಹೊಯ್ಕೆಂತ ಇದಾರೆ ಅಂತ ಬಂದು ಹೇಳು ಹೇಳು ಜಯ್ಯಮ್ಮ. ಓ, ಇನ್ನ ಜಯ್ಯಮ್ಮನ ಮೇಲೆ ಹೋಗ್ತಾಳೆ. ತರ್ಕ್ಲೌಡಿ ಬಂದು ತರಿತಾ ಇರೋದು ಇವಳು ತಪ್ಪು.
ಅಯ್ಯೋ ನಿಂಗಜ್ಜಿ, ಇವಳು ಮಾತು ಕೇಳಿ ಆತಕ್ ಬತ್ತೆ ಹೋಗು, ನಿನಗೆ ಬುದ್ಧಿ ಐತೆ ಅಂಬಾನಿ ಇಲ್ಲೇ ಅಂಬಾನಿ. ಅಲ್ಲ, ಇವಳು ಮಾತು ಕೇಳ್ಕೊಂಡು ನೀನು ನಮ್ಮ ಕುಟ್ ಗುದ್ದಾಟಕ್ಕೆ ಬಂದ್ರೆ ಅದು ಹೆಂಗೆ ಸರಿ ಹೋಗುತ್ತೆ ನಿಂಗಜ್ಜಿ? ನೀ ಬುದ್ಧಿ ಇಲ್ವೇನೆ? ನೀ ಬುದ್ಧಿ ಇಲ್ಲ, ಕಂಡರಲ್ದ ಕೈ ಇಕ್ಕಿ ಬಂದು ನಮ್ಮಲ್ದಕ್ಕೆ ಕೈ ಇಕ್ಕಿ ನನಗೆ ಬುದ್ಧಿ ಇಲ್ಲ ಅಂತ ಹೇಳ್ತಾ ಇದೀಯ. ಅಯ್ಯೋ, ನಿನಗೆ ಬುದ್ಧಿ ಇಲ್ಲ. ನೀನ್ ಬುದ್ಧಿ ಇರೋಳಾಗಿದ್ರೆ ಬಂದು ಕಂಡರಲ್ದ ಕೈ ಇಕ್ತಿರ್ಲಿಲ್ಲ. ಯಾರನ ಏನಂದರು ಏನೋ ಎತ್ತ ಅಂತ ಹೇಳಾರು. ಇಲ್ಲಾಂದ್ರೆ ನಿನಗೇನಾನ ಅನ್ಸದೇನಿ? ಇನ್ನ ನಮ್ಮನ್ನೇ ಮಮ್ತಾಳೆ ಬಂದು. ಓ, ಇನ್ನ ಅಂಕಲ್ ಬೇರೆ ಮಾತಾಡ್ತಾಳೆ, ಅಂಕ್ಲು ಸರ್ ಅಂಕಲ್ ರೌಡಿ. ಅದಕ್ಕೆ ಕಣೆ ಜಯಮ್ ನಿನ್ನ ಉಗುಳದು. ಓ, ಇಬ್ರನ್ನು ಅದಕ್ಕೆ ಮತ್ತೆ ಉಗುಳದು. ಅಲ್ಲ ಕಣ್ ಸಣ್ಣಿಂಗಮ್, ನಿನ್ಗನ ಬುದ್ಧಿ ಬೇಡ್ವಿ? ಬಂದು ಕಂಡರಲ್ದ ತರಿತಾ ಇದೆಯಲ್ಲೇ. ಹಂಗೆ ಬಂದಾಗ ತಕಾಳೆ ಅಂದ್ರೆ ಯಾರ ತಗನ ಗನ್ವಾಗ ತಕಂತಾಳ, ನಮ್ಮಂತಾರ ತಕ್ಕಮಲ್ಲ. ತಾಂಡ್ರೆ ಎಲ್ಲ ಅವರೆಕಾಯಿ ನಿಂಗ ಮುಂದುವರ್ದು ಬಿಡ್ತಾಳ, ಎಲ್ಲಿ ಸಾವ್ಕಾತಿ ಆಗ್ಬಿಡ್ತಾಳೋ. ನಾನು 1 ಕೆಜಿ ಅವರೆಕಾಯಿ ತಾಂಡಿದ ತಕ್ಷಣ ಎಲ್ಲೇ ಅವಳು ಮನೆ ಮೇಲೆ ಮನೆ ಕಟ್ಟಿ ಬಿಡ್ತಾಳೋ, ಸಾವ್ಕಾತಿ ಆಗ್ತಾಳೋ, ಎಲ್ಲಿ ಸರ ಮಾಡ್ಸಿ ಹಾಕ್ಯಂತಾಳೋ ಅಂತ ಬೇರೆ ಯಾರು ತಕ್ಕಂತಾಳ ಕೇಳಾಳು ಸಣ್ಣಿಂಗಮ್ಮ. ಅವಳು ಕೇಣಿ ಮಾಡೋದಕ್ಕೆ ಮತ್ತೆ ಹಂಗಿರೋದವಳು. ಓ, ನನ್ ಕುಟ್ ಬಂದಾಳಿಗಳೇ, ನನ್ನ ಅಂದಾಳು, ನನ್ ಕುಟ್ ಬಂದಾಳು, ಯಾವಳು ಉದ್ಧಾರ ಆಗಿಲ್ಲ. ಅವಳ ತಗಂಟ ಕೇಣಿ ಇರೋದಕ್ಕೆ ಮತ್ತೆ. ಓ, ಏನ್ ಹಂಗೇನೆ ಬಂದು ತರ್ತರ್ದು ಐಕ್ಯಂತಾರೆ, ಯೋಟ ಸಿಕ್ಕೈತೆ ಅಂತೇಳಿ. ಏ, ನಾನು ನೋಡ್ತಾ ಇದ್ದೀನಿ. ಓಹೋ, ನಾನು ಬಿಡ್ತೀನಿ ಅಂತ ತಿಳ್ಕೊಂಡಿದೀಯ? ಸಿಕ್ಕದಾಗ ನಿಂಗಜ್ಜಿಗೆ ಹಿಡ್ಕೊಡೋಣ ಅಂತಲೇ ಬಂದೆ, ನಾನೇ ಹಿಡ್ಕೊಟ್ಟಿದ್ದು. ಬಿಡ್ತಾ, ಇವಾಗ ಎಷ್ಟು ಕಿತ್ಕೊಂಡಿದೀವಿ ಅಷ್ಟು ತೂಕ ಮಾಡ್ಕೊಂಡು ತೆರ ದುಡ್ಡು ಕೊಡ್ತೀವಿ ಬಿಡು. ನಿಂಗಮ್ಮ, ಒಯ್ಬೇಡ, ಬಿಡ್ತಾ ಎತ್ತ. ಏನೋ ನಾವು ಬಂದು ನಾವು ಕೈ ಇಕ್ಕಿದ್ದು ತಪ್ಪಾತು ಬಿಡು. ಮುಂದಾಗ್ಲೆ ಅಂತ ಮಾತಾಡೋಣ. ಮತ್ತೆ ಇವಳು ಬುದ್ಧಿ ಇಲ್ಲ ಅಂತ ಕೇಳ್ತಾಳಲ್ಲ, ಬಂದ್ ನಮ್ಮಲ್ದಕ್ಕೆ ಕೈ ಇಕ್ಕಿ ನಿನಗೆ ಬುದ್ಧಿ ಇಲ್ಲ ಅಂತಾಳೆ. ಜೈ ಮಾತು ಕೇಳ್ಕೊಂಡು ಗುದ್ದಾಟಕ್ಕೆ ಬಂದಿದೀಯ ಅಂತಾಳೆ. ನಾನೇನು ಅವಳ ಮಾತು ಕೇಳಿಲ್ಲ, ನಾನು ಕಣ್ಣಾರೆ ನೋಡಿದೀನಿ ನೀವಿಬ್ರು ಕೇಳ್ತಾ ಇರೋದ್ನ. ಅಂಕಲ್ ಮಾತಾಡ್ಕೊಂಡು, ಏ ನಿಂಗಮ್ಮಿದ್ದಂಗೆ ಇದಾವ ಕಣೆ ಅವರೆಕಾಳು, ಸೆನಕ ಇದಾವ ದುಂಡುಂಡುಗೆ, ನಿಂಗಜ್ಜಿದ್ದಂಗೆ ಇದಾವೆ ಅಂತ ಅಂಕಲ್ ಮಾತಾಡ್ತೀರಿ. ಮತ್ತೆ ಅಂತ ಅಂಕಲ್ ಮಾತಾಡ್ಕೊಂಡು ಕೇಳ್ತಾ ಇದೀರ. ಇನ್ನ ನಾವು ಕೈಯೇ ಇಕ್ಕಿಲ್ಲ, ನಾವು ರಂಗಣ್ಣರೊಲ್ದಾಗ ಕಿತ್ಕೊಂಬಂದ್ವಿ. ಆಹಾಹಾಹಾಹಾ, ರಂಗಣ್ಣ ತಿಮ್ಮಣ್ಣರೊಲ್ದಾಗ ಕಿತ್ಕೊಂಬಂದ್ವಿ ಅಂತ ಸುಳ್ಳು ಹೇಳೋದು. ಅಬ್ಬಬ್ಬಬ್ಬ, ನನಗೆ ತಿಳಿಯಲ್ಲ ಅಂತ ಸುಳ್ಳು ಹೇಳಕ್ ಬತ್ತೀರೇನೆ? ಆ? ಮುಂದಾಗ್ಲೇ ಮತ್ತಿಂತ ಮಾತಾಡೋಣ ಬಿಡು. ಏನೋ ಬಂದು ಕಿತ್ಕೊಂಡ್ವಿ, ಇವಾಗ ಏಟ್ ತೂಕ ಆಗುತ್ತೆ, ತೂಕ ಹಾಕ್ಸು, ತೀರಾ ದುಡ್ಡು ಕೊಡ್ತೀವಿ ಅಂತ ಮುಂದಾಗ್ಲೇ ಅಂತ ಮಾತಾಡೋಣ. ಹಾ ಹಾ, ಈಗ ಬರ್ತಾವಂತ ಮಾತ್ಗಳು ಬಾಯಾಗಿ. ಓ, ಮಾಡ್ಬಿಡ್ತಾಳೆ ನಿಂಗಜ್ಜಿ ಅಂತ ತಿಳ್ಕೊಂಡವ್ರಿ. ಏಯ್, ಯಾವತ್ತೂ ಹಿಂಗೆ ಕೊತ್ಕೊಂಡು ಹೋದ್ರೆ ಯಾವತ್ತೂ ಉದ್ಧಾರ ಆಗಲ್ಲ. ಹ್ಞೂ, ಒಬ್ರ ಹೊಲ್ದಕ್ಕೆ ಕೈ ಇಕ್ಕಿ ಕೊತ್ಕೊಂಡು ಹೋದ್ರೆ ಯಾವತ್ತೂ ಉದ್ಧಾರ ಆಗಲ್ವೇ. ಕದಿಬಾರ್ದು ಒಬ್ರ ಹೊಲ್ದಾಗಳದ. ಅವರು ಎಷ್ಟು ಅಂತ ಬೆಳೆಸ್ತಾರೆ, ಎಷ್ಟು ಅಂತ ಪಾಪ ಅವರು ನೀರಿಕ್ಕೋದು, ಯೋಟ್ ಕಷ್ಟಪಡ್ತಾರೆ, ಬಿಸ್ಲಾಗ ಅಂದಂಗೆ ಮಾಡ್ತಾರೆ. ಕಷ್ಟಪಟ್ಟು ಮಾಡಿ ಎಮ್ಗಳಿಗೆ ನೀವು ತರಿರಮ್ಮ ಅಂತ ಬಿಟ್ಟು ಹೋಗ್ತಾರೇನ? ಹಾ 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 ಹಾ, ಸಿಕ್ಬಿಟ್ರೆ ಏನಿಲ್ಲ, ಬುಡ್ಕತ ತರಿ ತಿರ್ಕಂಡ್ರೆ. ಯಾವಳ್ದನ ಕಂಡಾರ್ ಸಿಕ್ಕೈತೆ ಅಂದ್ರೆ ಬಾಸಕ್ಕೆ ಮಕ್ ಜಾಂಡ್ರು. ಇವಳು ಯಾರ್ದು ಕಂಡಾರ್ದು ಯಾರ್ದು ಬಾಸೆ ಹಾಕೊಂಡಿಲ್ಲ, ಸುಮ್ಮನ್ ಕುಕ್ಕಾಳಿ. ಅವ್ನು ಯಾವನ ಅಂಕಲ್ ಸಿಕ್ಕಿದ್ದಾನೆ ಅಂತ ಬೆಂಗಳೂರಾಗೆ ಗನ್ವಾಗ ಅಂಕಲ್ ತಾಗ ಎಲ್ಲ ಬಾಸೆ ಹಾಕೊಂಡು ತಿನ್ಕೊಂಡು ಬಂದ್ಲು. ಇವಾಗ ಒಂದಿಟ್ಟು ಅಂಕಲ್ ತಾಗ ದುಡ್ಡು ಕಿತ್ಕೊಂಬಂದು ಇಕ್ಕೊಂಡವಳೆ, ನಮ್ಮ ಸಮಕ್ಕೆ ಯಾರು ಇಲ್ಲ ಮಂಗಳ್ತಾಳೆ. ಓಯ್, ನಾನು ಕೊಟ್ಟು ಬಂದ್ರೆ ನಿನ್ನ ಜನ್ಮ ಜಾಲಾಡಿಸ್ತೀನಿ ಜಯಮ್ಮ. ನೀನು ಸುಮ್ಮನಿರೋದ್ ಕಲಿ. ನಿನ್ ನನಗೂ ನಿನಗೂ ಏನೂ ಇಲ್ಲ. ನೀನು ಸುಮ್ಮನಿದ್ರೆ ನಿನ್ನ ಒಂದು ಹೋಯ್ತು, ಇಲ್ಲ ಅಂದ್ರೆ ನನಗೆ ನಿನ್ನ ಹಣೆ ಬರಕ್ ಗೊತ್ತಿಲ್ಲ ಅಂತ ತಿಳ್ಕೊಂಡಿದೀಯ. ಅವೆಲ್ಲ ಮಾತಾಡ್ಬೇಡ ನೀನು. ಹ್ಞೂ, ರಾಜಮ್ಮ, ಸುಮ್ಮನೆ ಹಂಗೆಲ್ಲ ಯಾಕೆ ಅಂತೀಯ? ಇವಾಗ ನೀನು ಮಾಡಿರೋ ತಪ್ಪು. ಅದಕ್ಕೇನೆ ನೋಡು, ನಿಂಗಜ್ಜಿ ನೀವು ಕಷ್ಟಪಟ್ಟು ಬೆಳಿತೀರ, ಬಂದು ಕಿತ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಕರ್ಕೊಂಬಂದ್ಲು ನಿಂಗಜ್ಜಿನ. ಹಂಗೆಲ್ಲ ಅನ್ಬಾರ್ದು. ಪಾಪ ನಮ್ಮ ಜಯಕಯ್ಯ ಯಾರಿಗೇನು ಇದು ಮಾಡ್ದಾಳಲ್ಲ, ಯಾರಿಗೇನು ಅನ್ಯಾಯ ಮಾಡಿಲ್ಲ, ಯಾರಿಗೇನು ಮೋಸ ಮಾಡಿಲ್ಲ ಕಣೆ. ನೀನೇನು ಕಂಡಿದ್ದೀಯ ಅವ್ನ ಅಂಕಲ್ ಯೋಟ್ ಕೊಟ್ಟವ್ನು ಯೋಟ್ ಬಿಟ್ಟವನೇ ಅಂತ? ಸುಮ್ಮನೆ ಏನೋ ತಮಾಷೆಗೆ ಮಾತಾಡ್ಸ್ಕೊಂಡು ಅಂಕಲ್ ಜೊತೆ ಚೆನ್ನಾಗಿದ್ದೇಟ್ಗೆ ಅಂಕಲ್ ಅಂತಾಗೆ ಎಲ್ಲ ಕಿತ್ಕೊಂಬಂದವಳು ಜಯಮ್ಮ ಅಂತ ಮಾತಾಡ್ತೀಯ? ಆ ಏನೋ ಅಂಕಲ್ ಅಂತ ವಿಶ್ವಾಸ ಚೆನ್ನಾಗಿರೋದಕ್ಕೆ ಮಾತಾಡ್ಕೊಂಡು ಚೆನ್ನಾಗಿದ್ದಾಳೆ. ಇವಳಿಗೆ ಏನು ಬೇಕಮ್ಮ? ಅಲ್ಲ, ನಾನು ನಿಂಗಜ್ಜಿರಲ್ದ ಕೈ ಕಿರೋದು, ಇವಳು ಜಯಮ್ಗೆ ಏನು ಬೇಕು? ಇವಳು ಮಾತಾಡೋ ಅಂಥದ್ದೇನಿಲ್ಲ, ಇವಳು ಸುಮ್ಮನಿರ್ಬೇಕು. ಮಾತಾಡ್ತೀನಿ, ಮಾತಾಡ್ದೇನು? ನಿಂಗಜ್ಜಿ ನನ್ನ ಕಷ್ಟ ಸುಖಕ್ಕಾಗ್ಯಾಳೆ, ನಾನು ಅವಜ್ಜಿ ಕಷ್ಟ ಸುಖಕ್ಕಾಗಿದ್ದೀನಿ. ಹ್ಞೂ, ನಾವೆಲ್ಲ ನಾವು ಒಂದು, ನಾನು ಲಸ್ಮಕ್ಕ ನಮ್ಮ ನಿಂಗಜ್ಜಿ ಎಲ್ಲ ಒಂದು ನಾವು. ಮತ್ತೆ ನನಗೇನ ಆತು ಅಂದ್ರೆ ಏನಾತೆ ಜಯಮ್ಮ ಅಂತ ಓಡ್ ಬರ್ತಾಳೆ ನಿಂಗಜ್ಜಿ. ಮತ್ತೆ ಅಂಥವ್ರಲ್ದಕ್ಕೆ ಬಂದು ಅವಜ್ಜಿ ಪಾಪ ಕಷ್ಟಪಟ್ಟು ಒಂದು ಸಾವಿರ ಕಾಳು ಹಾಕ್ಕೊಂಡು ಅವರೆಕಾಯ ಮಾರ್ಕೊಂಡು ಯಾತನ ಜೀವನ ಮಾಡೋಣ ಅಂತ ಅವ್ರ ಪಾಪ ಹೆಂಗ ಗಂಡ ಹೆಂಡತಿ ಜೀವನ ಮಾಡ್ತಾರೆ. ಅಂಥದ್ರಾಗೆ ಅವ್ರು ಯೋಟು ಸಾಲ ಮಾಡ್ಕೊಂಡಾರ, ಒಟ್ಟು ಬೋರ್ ಹಾಕ್ಸಕ್ಕು, ಮೋಟ್ರ್ ತರಕ್ಕೂ, ಡ್ರಿಪ್ ಮಾಡಕ್ಕೂ ಅಂತ ಹೇಳಿ ಯೋಟ ಸಾಲ ಮಾಡ್ಕೊಂಡಾರ ಅವರು. ಅದೆಲ್ಲ ನೀವು ಸಾಲ ತೀರ್ಸೋದು ಅದೆಲ್ಲ ಗೊತ್ತೈತೆ ನಿಮಗೆ? ಓ, ಅವೆಲ್ಲ ತಿಳ್ಕೋಬೇಕು, ಅವ್ರವ್ರ ಮನೆ ಪರಿಸ್ಥಿತಿ ಏನಿರುತ್ತೆ ಅಂತ ತಿಳ್ಕೋಬೇಕು. ಸುಮ್ ಕಿವುಡಿತ್ತ ಮೂಗುಂಡ ಅಮ್ಮಂಗೆ ಮಾತಾಡೋದಲ್ಲ. ಓಹ್, ತಿಳ್ಕೊಂಡು ಮಾತಾಡೆ ನೀನೆಲ್ಲ. ನಾವು ತಿಳ್ಕೊಂಡು ಆಮೇಲೆ ಮಾತಾಡೋ ನೀನು. ಸುಮ್ಮನೆ ಮಾತಾಡಿದಿ ಅಂದ್ರೆ ಸರಿ ಆಗಲ್ಲ. ಅಯ್ಯೋ ಬಿಡ್ನಮ್ ತಾಯಿ, ನೀನು ಯಾಕೆ ಹಂಗಾಗ್ತೀಯ ನಿಂಗಮ್ಮ? ಬಿಡತ್ತ, ಬಂದು ನಾವು ಕೈ ಇಕ್ಕಿ ತಪ್ಪಾತು. ನೋಡಿ ಮತ್ತೆ ಹೆಂಗ್ ಮಾತಾಡ್ತೀರಿ ನೀವು? ತಪ್ಪಾತು ಅಂತ ಮುಂದಾಗ್ಲೇ ಅಂಬಾನ? ನಾನೇನ ಬಿಡು, ತಿಂಬ ವಸ್ತು ಸಾರ್ಗ್ ಹಾಕೋದು ಬಿಡು, ಒಂದಿನ ಅವ್ರು ಒಂದು ಊಟ ಸಾರು ಮಾಡ್ಕೊಂಡು ಉಂಬ್ಲಿ ಅಂತ ಸುಮ್ಮನೆ ಆಗ್ತಿದ್ದೆ. ಮತ್ತೆ ನೀವಿಂತ ಮಾತಾಡಿರಿ, ನಾನು ಜೋರ್ ಮಾಡಿ. ಈಗ ನನಗೆ ಒಟ್ಟು ಉರಿತೈತೆ. ನಾವು ಬೆಳೆಸಿ ಇವತ್ತು ನಾವೆಲ್ಲ ನೀರಿಕ್ಕಿ, ನಾವು ಅದ್ರಾಗ ಒಂದು ನಾಲ್ಕು ಕಾಸು ನೋಡ್ಬೇಕಂತ ನಾವು ಬೀಜ ಗೊಬ್ಬರ ಎಲ್ಲ ತಂದು ಹಾಕಿ ನಮ್ಗೆ ಒಟ್ಟು ಉರಿತೈತೆ, ನಾವು ಮಾತಾಡ್ತೀವಿ. ನೀವು ಕಳ್ತನ ಮಾಡ್ಕೊಂಡು ಹೋಗಿ ಬಂದಿರೋರು, ನೀವು ಸಮಾಧಾನದಾಗ ಇರ್ಬೇಕಮ್ಮ, ಸಮಾಧಾನದ ಮಾತಾಡ್ಬೇಕಮ್ಮ. ಓ, ನನಗೆ ಸಮಾಧಾನ ಮಾಡ್ಬೇಕು ನಿಂಗಜ್ಜಿ. ಬಿಡತ್ತ, ಏನೋ ತಿಂಬ ಅಂತ ವಸ್ತು ಸಾರು ಮಾಡೋ ಅಂತವು. ನೀನು ಸಾರು ಮಾಡ್ತೀಯ, ನಾವು ಸಾರು ಮಾಡ್ತೀವಿ. ಏನೋ ಒಂದು ಊಟ ಹಸೆಕಾಳು ಅಂತ ಹೇಳಿ ನಮಗೂ ಆಸೆ ಆತು. ನಾವು ಒಂದು ಊಟ ಉಂಬನಂತ ಏನೋ ನಾವು ಆಸೆ ಕಿತ್ಕೊಳ್ಳೋಣಂತ ಬಂದ್ವಿ, ಕೈ ಇಕ್ಕಿವಿ. ಬಿಡತ್ತ, ಯಾರು ಇಲ್ಲ ಒಂದಿಷ್ಟು ಕಿತ್ಕೊಳ್ಳೋಣಂತ ಕೈ ಇಕ್ಕಿವಿ. ಎಂತಾರ ನಾದ್ ಕೈ ಇಕ್ತಾರೆ. ತಿಂಬ ಅಂತ ವಸ್ತು ತಿಂದಿಲ್ಲದಾದ್ರೆ ಯಾರು ಕೈ ಇಕ್ಕಲ್ಲ. ಸೀಮೆ ಜಾಲಿ ಕಾಂಗ್ರೆಸ್ ಗಿಡ ಅಲ್ಲೇದಲ್ಲೇ ಬೆಳೆದಿರುತ್ತೆ. ತಿಂಬ ವಸ್ತು ತಿಂದಿಲ್ಲದ ಕಾಯಿ ಯಾರು ಕೈ ಇಕ್ಕಲ್ಲ. ಏನೋ ಅವರೆಕಾಯಿ ಕಡಲೆಕಾಯಿ ಇಂಥವೆಲ್ಲ ತಿಂಬ ಅಂತ ವಸ್ತು ಆದ್ರೆ ಯಾರಾದ್ರೂ ಕೈ ಇಕ್ಕೇ ಇಕ್ತಾರೆ. ಬಿಡತ್ತ ಅಂತ ನಾನು ಸುಮ್ಮನೆ ಆಗ್ತಿದ್ದೆ. ಅಲ್ಲ, ನೀನು ಹೇಳತಕ್ಕ ಔಷಧಿ ಹಂಗಾಡ್ತೀಯ ಬಿಡು, ಒಯ್ಬೇಡ. ಓ, ನಾನು ನಾಳೆ ದಿನ ಬೆಳಿತೀನಿ, ನಂದು ಇವಾಗ ಹೊಲ ಐತೆ. ಹ್ಞೂ, ನಾನು ಬೋರ್ ಹಾಕಿಸ್ತೀನಿ, ನನಗೂ ನೀರು ಬೀಳ್ತವೆ. ಅವಾಗ ನಾನು ಬೆಳಿತೀನಿ. ಅವ ನನ್ನಲ್ಲಿ ತಕ್ಕಿ ಬಂದು ನಿಂಗೆ ಕೈ ಇಕ್ಕಿದ್ರೆ ನನಗೂ ಒಟ್ಟು ಉರಿತೈತೆ. ಅದಕ್ಕೆ ಮತ್ತೆ ನಾನು ಜಮೀನ್ದಾರ ಆಗ್ಬಿಟ್ಟು, ನಾನು ಜಮೀನ್ದಾರ್ ಜಯಮ್ಮ, ನಾನು ಜಮೀನ್ದಾರ್ ಜಯಮ್ಮ ಆಗ್ಬಿಟ್ಟು ನಿಂಗಜ್ಜಿಗೆ ಈ ರೀತಿ ಮೋಸ ಆಗ್ತಾ ಇರೋದು ನೋಡಿ ನಾನು ಸುಮ್ಮನೆ ಬಿಡ್ತೀನಿ. ನಾಳೆ ದಿನ ಬಂದು ನಿಂಗಜ್ಜಯ್ಯೋ ಯಾರೋ ಹೊತ್ಕೊಂಡು ಅಂತ ಬೈಕೆಂತಾಳ ಅವಜ್ಜಿ. ಅವಜ್ಜಿ ಬೈಕೆಮ್ಮನ BP ಸ್ಯಾನಿ ಆಗನ, ಹಿಂಗಾಗುತ್ತೆ. ಅದಕ್ಕೆ ಮತ್ತೆ ಮುಂದಾಗ್ಲೇ ಗೊತ್ತಾಗ್ಲಿ, ಸರಿಯಾಗಿ ಜನ್ಮ ಜಾಡಿಸ್ತಾಳ ಅವಜ್ಜಿ ಅಂತ ನಾನು ಹೇಳಿದ್ದು. ಓಹೋ, ಕೈ ಸಣ್ಣ ಮಾಡ್ಕೊಂಬತ್ತಾರೆ, ಗೊತ್ತಾಗಲ್ಲ ಅನ್ಕೊಬಿಟ್ಟಾರೆ. ಓಯ್, ನಾನೀಗ ನೀವು ಸೊಳ್ಳೆ ಹಣ್ಣು ತಿನ್ಸಕ್ಕಾಗಲ್ಲ, ಯಾರಿಗೆ ತಿನ್ಸಿರು ನನಗೆ ತಿನ್ಸಕ್ಕಾಗಲ್ಲ ನೀವು. ಜೇಕನ್ ಏನು ಅನ್ಕೊಂಡಿದ್ರ? ಓ, ಅವಳ್ಗೊಂದು ಕಣ್ಣಾಗೆ ನೋಡ್ತಿರ್ತಾಳೆ, ನೀವೇನು ಮಾಡಿರೋನು ಗೊತ್ತಾಗುತ್ತೆ ಸಣ್ಣಿಂಗಕಯ್ಯ ಅಜಮ್ಮ. ಹ್ಞೂ, ಇನ್ನು ಚೆನ್ನಾಗಿದ್ರೆ ಜೀವಕ್ಕೆ ಜೀವ ಕೊಡ್ತಾಳೆ. ನೀವು ಮೊದಲೇ ಮಾತಾಡಿಸ್ತಿಲ್ಲದಕ್ಕೂ ಅದಕ್ಕೂ ನಿಮ್ಮ ಬಗ್ಗೆ ಎಲ್ಲ ತಿಳ್ಕೊಂಡಾಳೆ, ಎಲ್ಲ ತಿಳ್ಕೊಂಡಿರೋದಕ್ಕೆ ಅವಳು ಮಾತಾಡೋದು. ಹ್ಞೂ, ನೀವು ಬಂದೆಲ್ಲ ಇಲ್ಲಿ ಯಾವಾಗ ತಗೊಂಡೋಗಕ್ಕೆ ನಿಂತ್ಕೊಂಡ್ರು, ಎಲ್ಲ ಕಿತ್ಕೊಂಡು ಹೋಗಕ್ಕೆ ಬಂದ್ರು ನೋಡ್ಕೊಂಡು ಅವಳು ಮಾತಾಡ್ತಾ ಇರೋದು. ಸರಿಯಾಗಿ ಹಿಡ್ಕೊಟ್ಟವಳೆ. ಏನು ಏನಾನ ಬಂದ ಅಜ್ಜಿಗೆ ಏನಾನ ಪಿಟಿಂಗ್ ಇಕ್ಕಿದ್ರೆ ಸುಮ್ ಸುಮ್ಮನೆ ನೀವು ಕಿತ್ಕೊಂತ ಇರೋದನ್ನ ನಿಂಗಜ್ಜಿ ನೋಡಿರೋದಕ್ಕೆ, ಕಣ್ಣಾರೆ ನೋಡಿರೋದಕ್ಕೆ ಮಾತಾಡೋದು. ಸುಮ್ ಸುಮ್ಮನೆ ಯಾರು ಮಾತಾಡಲ್ಲ. ಜಯಮ್ಮ ಹಿಡ್ಕೊಟ್ಟಿದ್ಲು, ಅವರೆಕಾಯಿ ಕಿತ್ಕೊಂಡು ಹೋಗಕ್ಕೆ ಬಂದವ್ರು ಕಳ್ಳರು ಅಂತ. ಸರಿಯಾಗಿ ಸಿಕ್ಕಿದ್ರು, ಸರಿಯಾಗಿ ಬಡ್ದೆ ಇವತ್ತು. ಜನ್ಮ ಜಾಲಾಡಿಸ್ದೆ, ಬಿಡಲಿಲ್ಲ. ಮತ್ತೆ ನಮ್ಮ ಜಯಮ್ಮ ಸರಿಯಾಗಿ ಹಿಡ್ಕೊಟ್ಬಿಟ್ಲು ಬಿಡು. ನನಗೇನೋ ಭಾಳ ಸಂತೋಷ ಆಯ್ತು ನಮ್ಮ ಜಯಮ್ಮ ಕಳ್ಳರನ್ನ ಹಿಡ್ಕೊಟ್ಟಿದ್ದು. ಮತ್ತು ನಮ್ಮ ಬಟ್ಟೂರ್ದೋಗಲ್ಲ, ನಾವು ಎಷ್ಟು ಕಷ್ಟಪಟ್ಟು ಮಾಡ್ತೀವಿ, ಬಂದು ಹಿಂಗೆಲ್ಲ ಬರೀ ಕರ್ಕೊಂಡು ಹೋಗ್ಬಿಟ್ರಿ. ಯಾರಾನೋ ಹೊಲ್ದ ನುಣ್ಣು ಸಿಕ್ತು ಅಂತ, ಪುಕ್ಸಟೆ ಸಿಕ್ತು ಅಂತ, ಪುಕ್ಸಟೆ ಸಿಕ್ಬಿಟ್ರಿ ಏನಿಲ್ಲ, ಹಬ್ಬ ಮಾಡ್ತಾರೆ ಹೆಂಗಸ್ರು. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.